ತುಂಬಾ ಜನ ನನ್ನನ್ನು ಕೇಳ್ತಾ ಇರ್ತಾರೆ, ಏನ್ ಮೇಡಮ್ ಇಷ್ಟು ದಿನಗಳಿಂದ ನೀವು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀರಾ YouTube, ನಿಮ್ಗೇನು ಹಣ ಸಿಕ್ಕಿಲ್ವಾ ಅಂತ ಅಂದ್ಬಿಟ್ಟು. ನನ್ನ ಪ್ರಕಾರ ಮುಖ್ಯವಾದದ್ದು ಏನಂತಂದ್ರೆ ಈ YouTube ಜರ್ನಿಯನ್ನ ನಾವು ಹೇಗೆ ಎಂಜಾಯ್ ಮಾಡಿದ್ದೀವಿ ಅನ್ನುವಂಥದ್ದು. ಈ ಪೇಮೆಂಟ್ ಬಂದಾಗ ಒಂದು ವಿಚಾರವನ್ನ ಕ್ಲಾರಿಫೈ ಮಾಡ್ಬಿಡ್ತೇನೆ ಮೊದ್ಲೇನೆ. ನಾವು ಏನಾದ್ರೂ ನಮ್ಮ ಜೀವನದಲ್ಲಿ ಒಂದು ವಿಷಯದಲ್ಲಿ ಸಕ್ಸಸ್ಫುಲ್ ಅಂತ ಅನ್ಸ್ಕೊಳ್ಬೇಕಾದ್ರೆ ಬಹಳನೇ ಕಷ್ಟ ಪಡ್ಬೇಕು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಕಟ್ಟೆ ಬೆಳ್ಳಿ ತಟ್ಟೆಗೆ ತಮ್ಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ತುಂಬಾ ಜನ ನನ್ನನ್ನು ಕೇಳ್ತಾ ಇರ್ತಾರೆ, ಏನ್ ಮೇಡಮ್ ಇಷ್ಟು ದಿನಗಳಿಂದ ನೀವು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀರಾ YouTube, ನಿಮ್ಗೇನು ಹಣ ಸಿಕ್ಕಿಲ್ವಾ ಅಂತ ಅಂದ್ಬಿಟ್ಟು. ಸಿಕ್ಕಿದೆ, ಹೇಳ್ತೇನೆ ಎಷ್ಟು ಬಂತು ಅಂತ. ಮೊದಲನೇ ಪೇಮೆಂಟ್ ಹೇಳ್ತಾರಲ್ಲ ಯೂಟ್ಯೂಬರ್ಸ್, ಪೇಮೆಂಟ್ ಬಂತು ಪೇಮೆಂಟ್ ಬಂತು ಅಂತ ಅಂದ್ಬಿಟ್ಟು, ಅದನ್ನು ನಾನು ನಿಮ್ ಜೊತೆನಲ್ಲಿ ಹಂಚ್ಕೊಳ್ತೇನೆ ಎಷ್ಟು ಬಂತು ಅಂತ ಅಂದ್ಬಿಟ್ಟು. ಆ ನನ್ನ ಪೇಮೆಂಟ್ಗಿಂತಲೂ ನನ್ನ ಪ್ರಕಾರ ಮುಖ್ಯವಾದದ್ದು ಏನಂತಂದ್ರೆ ಈ YouTube ಜರ್ನಿಯನ್ನ ನಾವು ಹೇಗೆ ಎಂಜಾಯ್ ಮಾಡಿದ್ದೀವಿ ಅನ್ನುವಂಥದ್ದು ಬಹಳ ಮುಖ್ಯ ಅಂತ ಹೇಳ್ತೇನೆ. ಈ ಪೇಮೆಂಟ್ ಬಂದಾಗ ಒಂದು ವಿಚಾರವನ್ನ ಕ್ಲಾರಿಫೈ ಮಾಡ್ಬಿಡ್ತೇನೆ ಮೊದ್ಲೇನೆ. YouTube ನಲ್ಲಿ ಹಂಡ್ರೆಡ್ ಡಾಲರ್ಸ್ ಬರುವವರೆಗೂ ಯಾವುದೇ ಪೇಮೆಂಟು ಸಿಕ್ಕೋದಿಲ್ಲ ನಮ್ಗೆ. ಹಂಡ್ರೆಡ್ ಆದ್ಮೇಲೆ ತಿಂಗಳಿಗೆ ಒಂದ್ಸಲ ಅಮೌಂಟ್ ಬರುತ್ತೆ. ಅದನ್ನು ಒಂದು ಸಲ ಪೇಮೆಂಟ್ ಆದ್ಮೇಲೆ ಮತ್ತೆ ಇನ್ನು ಹಂಡ್ರೆಡ್ ಆಗ್ಲೇಬೇಕು. ಹಂಡ್ರೆಡ್ ಅಥವಾ ಹಂಡ್ರೆಡ್ ಗಿಂತಲೂ ಹೆಚ್ಚಿನದಾದಂತಹ ಡಾಲರ್ಗಳು ಬಂದ್ರೆ ಮಾತ್ರನೇ ನೆಕ್ಸ್ಟ್ ಮಂತ್ ಪೇಮೆಂಟ್ ಬರೋದು. ತಿಂಗಳು ತಿಂಗಳು ಖಂಡಿತವಾಗ್ಲೂ ಬರೋದಿಲ್ಲ. ತುಂಬಾ ಜನ ಹಂಚ್ಕೊಳ್ತಾ ಇರ್ತಾರೆ ಅಷ್ಟು ಬಂತು ಇಷ್ಟು ಬಂತು ಅಂತ. ನನಗೆ ತುಂಬಾ ಆಶ್ಚರ್ಯ ಆಗುತ್ತೆ ಯೂಟ್ಯೂಬ್ ಅವರು ಆತರ ನಿರಂತರವಾಗಿ ಕೊಡ್ತಾ ಇರ್ತಾರ ಅಂತ. ಏನೋ ಲಕ್ಷಾನುಗಟ್ಲೆ ವ್ಯೂಸ್ ಬಂದು ವಾಚ್ ಅವರ್ಸ್ ತುಂಬಾ ಆದಾಗ ಮಾತ್ರನೇ ಅಮೌಂಟ್ ಸಿಗ್ತಾ ಇರುತ್ತೆ. ಹಾಗೆ ಕೆಲವರು ಇದ್ದಾರೆ, ಇಲ್ಲ ಅಂತ ಅಲ್ಲ, ತಿಂಗಳು ತಿಂಗಳು ಬರುವಂತಹದ್ದು ಇದೆ ಅವ್ರಿಗೆ. ಆದ್ರೆ ಬೇರೆ ಚಾನೆಲ್ಗಳವ್ರು ಹೇಳ್ತಾರಲ್ಲ ನಂಗೆ ಅಷ್ಟ್ ಬಂತು ಇಷ್ಟ್ ಬಂತು ಅಂತ, ನಂಬೋದು ಸ್ವಲ್ಪ ಕಷ್ಟ ಅಂತ ನನ್ಗೆ ಅನ್ಸುತ್ತೆ. ಅದು ಹೇಗೆ ಇರ್ಲಿ, ನಾನು ಹೇಳದ್ನಲ್ಲ, YouTube Journey ಇದೆಯಲ್ಲ ತುಂಬಾ ಖುಷಿ ಕೊಡುತ್ತೆ. ಅದನ್ನ ಎಂಜಾಯ್ ಮಾಡ್ಬೇಕು ನಾವು, ಅದು ತುಂಬಾನೇ ಮುಖ್ಯ ಅಂತ ನನ್ನ ಅನಿಸಿಕೆ. ಆ YouTube ಅಲ್ಲಿ ಸಕ್ಸಸ್ಫುಲ್ ಅಂತ ಅನ್ಸ್ಕೊಳ್ಬೇಕಾದ್ರೆ ಕೆಲವು ಸೂತ್ರಗಳನ್ನ ಅನುಸರಿಸ್ಬೇಕು ಅನ್ನುವಂಥದ್ದು. ನಾನು ಎಷ್ಟು ಪೇಮೆಂಟ್ ಬಂತು ಅಂತ ಆಮೇಲೆ ತಿಳಿಸ್ತೇನೆ. ಮೊದ್ಲಿಗೆ ಕೆಲವು ವಿಚಾರಗಳನ್ನ ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೇಬೇಕು. ಏಕೆಂದ್ರೆ ನೀವೂನು ಯೂಟ್ಯೂಬರ್ಸ್ ಆಗಿದ್ರೆ ಅಥವಾ ಮುಂದೆ YouTube ನಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ಏನೆಲ್ಲ ಕೆಲವು ಸೂತ್ರಗಳನ್ನ ಅನುಸರಿಸ್ಬೇಕು ಅನ್ನುವಂಥದ್ದು ನಾನು ನಿಮ್ ಜೊತೆನಲ್ಲಿ ಹಂಚ್ಕೊಳ್ಳಕ್ಕೆ ಇಷ್ಟಪಡ್ತೇನೆ. ಮೊದಲನೇದು ಏನಂತಂದ್ರೆ, ನಾನು ಈಗಾಗ್ಲೇ ಹೇಳಿದ ಹಾಗೆ ಎಂಜಾಯ್ ಮಾಡ್ಬೇಕು ನಾವ್ ಏನ್ ಕೆಲಸ ಮಾಡ್ತಾ ಇದೀವೋ ಅದನ್ನ, ಮತ್ತೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ಬೇಕು ಏನ್ ಮಾಡ್ತೀವಿ ಅಂತ. ಅದಕ್ಕೇನೆ ಪ್ಲಾನಿಂಗ್ ತುಂಬಾ ತುಂಬಾ ಮುಖ್ಯ. ಹೇಗೆಗೋ ಮಾಡಕ್ ಆಗೋದಿಲ್ಲ, ಏಕೆಂದ್ರೆ ಹಣ ಕೊಡೋ ಅಂಥವ್ರು ಸುಮ್ಮನೆ ನಮ್ಗೆ ದುಡ್ಡು ಕೊಡೋದಿಲ್ಲ. ಯಾರುನು ಯಾರಾದ್ರೂ ಸುಮ್ ಸುಮ್ನೆ ಕೊಡ್ತಾರ? YouTube ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ದುಡ್ಡು ಬರುತ್ತೆ ಅಂತ ಅನ್- ಅನ್ಕೊಳ್ತೀವಲ್ಲ, ಅದೆಲ್ಲ ಸುಳ್ಳು, ತಪ್ಪು, ಅದು ತಪ್ಪು ಭಾವನೆ. ನಾವು ಒಳ್ಳೆ ಕಾಂಟೆಂಟ್ ಕೊಟ್ಟಾಗ ಅದನ್ನ ನೋಡಿ ಜನ ಇಷ್ಟಪಟ್ಟಾಗ ಮಾತ್ರನೇ ನಮ್ಗೆ ಆ, ಹಣ ಬರುತ್ತೆ ವಿನಃ ಇಲ್ಲದೆ ಇದ್ರೆ ಇಲ್ಲ. ಸೊ ಮೊದಲನೇದು ಏನ್ ಹೇಳ್ತಾ ಇದ್ದೆ, ಆ ಜರ್ನಿಯನ್ನ ನಾವ್ ಎಂಜಾಯ್ ಮಾಡ್ಬೇಕು. ಯಾವಾಗ ನಾವ್ ಎಂಜಾಯ್ ಮಾಡಿ ಕಾಂಟೆಂಟ್ ಚೆನ್ನಾಗಿರೋದನ್ನ ನಾವು ಕೊಡ್ತೇವೋ ಖಂಡಿತವಾಗ್ಲೂ ಹಣ ಬಂದೇ ಬರುತ್ತೆ. ಆದ್ರೆ ಹಿಂದೆ ಹೋಗೋ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ನಾನ್ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಎರಡನೇದೇನಂದ್ರೆ, ಟೆಕ್ನಿಕಲ್ ಆಗಿ ಕೆಲವು ವಿಚಾರಗಳನ್ನ ನಾವು ತಿಳ್ಕೊಳ್ಳೇಬೇಕು. ನಮಗ್ ಗೊತ್ತಿಲ್ವಾ ಕೇಳಿ ಆದ್ರೂ ಕಲ್ತ್ಕೊಳ್ಬೇಕು, ಅಥವಾ ಟೆಕ್ ಚಾನೆಲ್ಸ್ ಅನ್ನ ನೋಡ್ಬೇಕು. ಈಗ ಫಾರ್ ಎಕ್ಸಾಂಪಲ್, ಹೇಗೆ ಮೊಬೈಲ್ ಅಲ್ಲಿ ವಿಡಿಯೋ ತೆಗೆಯುವಂಥದ್ದು, ಎಡಿಟ್ ಮಾಡುವಂಥದ್ದು, ವಾಯ್ಸ್ ಓವರ್ ಕೊಡೋದು, ಅಪ್ಲೋಡ್ ಮಾಡೋದು, ಇವೆಲ್ಲವೂ ಬಹಳನೇ ಮುಖ್ಯ. ಹಾಗಾಗಿ ನಾವು ಚಾನೆಲ್ನ ಪ್ರಾರಂಭ ಮಾಡಿದ್ರೆ ಈ ಕೆಲಸಗಳನ್ನೆಲ್ಲ ನಾವೇ ಮಾಡ್ಬೇಕು, ಬೇರೆಯವ್ರ ಮೇಲೆ ಅವಲಂಬಿಸಬಾರ್ದು. ಅದ್ ಬಹಳ ಕಷ್ಟ, ಅವ್ರಿಗೇನೋ ಸಮಯ ಇರೋದಿಲ್ಲ. ಏಕೆಂದ್ರೆ ನಾವು ದುಡ್ಡು ಕೊಟ್ಟು ಮಾಡಿಸ್ಕೊಳಕ್ಕೆ ಬಿಗಿನಿಂಗ್ ಅಲ್ಲಿ ಆಗೋದಿಲ್ಲ. ಆ ಏಕೆಂದ್ರೆ ಅಷ್ಟು ಹಣ ಇಟ್ಕೊಂಡು ಮಾಡೋಂಥವ್ರು ಬೇರೆ ಲೆವೆಲಲ್ಲೇನೆ ಯೂಟ್ಯೂಬ್ ಮಾಡ್ತಾರೆ. ನಮ್ಮಂಥವ್ರೆಲ್ಲ ಹಾಗೆ ಬೇರೆಯವ್ರ ಮೇಲೆ ಅವಲಂಬಿಸೋದಕ್ಕೆ ಆಗೋದಿಲ್ಲ. ಇನ್ನು ಒಂದು ವಿಚಾರ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ, ಅಂದ್ರೆ ಮೂರನೇ ಸೂತ್ರ ಅಂತ ಅನ್ಕೊಳ್ಳಿ, ಅದು ಮುಖ್ಯವಾದದ್ದು ಏನಂದ್ರೆ ಕಾಂಟೆಂಟ್ ಚೆನ್ನಾಗಿರ್ಬೇಕು. ವಿಷಯ ನಾವು ಯಾವುದ್ರಲ್ಲಿ ಆಮ್ ವಿಷಯದಲ್ಲಿ ಪರಿಣಿತಿಯನ್ನ ಹೊಂದಿದ್ದೇವೋ ಅಂತಹ ವಿಷಯಗಳನ್ನ ನಾವು ಚೆನ್ನಾಗಿ, ಅಂದ್ರೆ ಆ ವಿಷಯಗಳಲ್ಲಿ ವಿಡಿಯೋಗಳನ್ನ ಚೆನ್ನಾಗಿ ಮಾಡ್ತೇವೆ, ಜನನು ಇಷ್ಟಪಡ್ತಾರೆ. ಹಾಗಾಗಿ ಕಾಂಟೆಂಟ್ ಚೆನ್ನಾಗಿರ್ಬೇಕು, ಅದ್ರ ಕಡೆ ಗಮನ ಕೊಡ್ಬೇಕು, ಮತ್ತೆ ಪ್ಲಾನಿಂಗ್ ಮಾಡ್ಬೇಕು. ಅಂದ್ರೆ ಈ ತೆರೆ ಹಿಂದಿನ ಕೆಲಸಗಳನ್ನ ಅಚ್ಚುಕಟ್ಟಾಗಿ ನಿರ್ವಹಿಸ್ಬೇಕು. ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಒಂದ್ ಪುಸ್ತಕ ಇಟ್ಕೋಬೇಕು. ನಾಳೆ ಏನ್ ವಿಡಿಯೋ ಮಾಡ್ತೀವಿ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಎಲ್ಲಿ ಹೋಗ್ಬೇಕು, ಯಾವ ಟೈಮಲ್ಲಿ ಮಾಡ್ಬೇಕು, ಯಾರನ್ನ ಸಪೋರ್ಟ್ ತೆಗೆದುಕೊಳ್ಬೇಕು, ಇವೆಲ್ಲ ಪ್ರತಿಯೊಂದನ್ನು ನಾವು ಬರ್ಕೊಂಡು ಅದರ ರೀತಿನಲ್ಲಿ ನಾವು ಮಾಡಿದಾಗ ವಿಡಿಯೋ ಆ ತುಂಬಾನೇ ಸಕ್ಸಸ್ ಅನ್ನ ಕಾಣಬಹುದು ಅಂತ. ಅಂದ್ರೆ ಆ ವಿಡಿಯೋಗಳು ಸಕ್ಸಸ್ಫುಲ್ ಆಗುತ್ತೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಅಡಿಗೆ ಮಾಡೋ ವಿಡಿಯೋ ಅಂತಂದ್ರೆ ಏನೆಲ್ಲ ಸಾಮಗ್ರಿಗಳು ಬೇಕು, ಅಚ್ಚುಕಟ್ಟಾಗಿ ಅದನ್ನ ನಾವೆಲ್ಲ ಇಟ್ಕೊಂಡಿದೀವ ಇಲ್ವಾ, ಮತ್ತೆ ಹೊಸತು ಏನಿದೆ ಈ ವಿಷಯದಲ್ಲಿ, ಆ ಪ್ರಸ್ತುತಪಡಿಸುವಿಕೆ, ಇವೆಲ್ಲವೂನು ಕೌಂಟ್ ಆಗತ್ತೆ. ಹಾಗ್ ಮಾಡಿದ್ರೆ ಮಾತ್ರನೇ ವಿಡಿಯೋ ಸಕ್ಸಸ್ಫುಲ್ ಆಗುವಂತದ್ದು. ಅದೇ ರೀತಿ ಯೂಟ್ಯೂಬ್ ಎಕ್ಸ್ಪೆಕ್ಟ್ ಮಾಡುತ್ತೆ. ಹೇಗೆಗೋ ಮಾಡ್ಬಿಡೋದು, ಮಾತಿರೋದಿಲ್ಲ, ಆ ವಾಯ್ಸ್ ಓವರ್ ಇರೋದಿಲ್ಲ, ಹಾಗೇನೆ ಮ್ಯೂಸಿಕ್ ಜಾಸ್ತಿ ಕೊಟ್ಬಿಡೋದು, ಬೇರೆಯವ್ರದ್ದು ಮ್ಯೂಸಿಕ್ ಬಳಸ್ಕೊಳ್ಳೋ ಅಂತದ್ದು, ಆ ಈ ರೀತಿ ಎಲ್ಲ ಮಾಡಿದಾಗ ಏನಾಗತ್ತೆ, ಸಕ್ಸಸ್ ರೇಟು ಬಹಳನೇ ಕಡಿಮೆ ಆಗೋಗ್ಬಿಡತ್ತೆ. ಹಾಗಾಗಿ ಈ ಮೂರು ಸೂತ್ರಗಳು ಮುಖ್ಯ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಏಕೆಂದ್ರೆ ಇಷ್ಟು ದಿನಗಳು ವಿಡಿಯೋ ಮಾಡಿದಾಗ ನಾನು ಗಮನಿಸಿದ ರೀತಿ ನೀತಿ. ಆ ವಿಡಿಯೋಗಳನ್ನ ಇನ್ನೂ ಒಂದು ಮುಖ್ಯವಾದ ಪಾಯಿಂಟ್ ಏನಂದ್ರೆ, ವಿಡಿಯೋಗಳನ್ನ ನಿಯಮಿತವಾಗಿ ಮತ್ತೆ ನಿರಂತರವಾಗಿ ಅಪ್ಲೋಡ್ ಮಾಡುವಂಥದ್ದು ಮಾಡ್ಲೇಬೇಕು. ನಾನ್ ಮಾಡಕ್ ಆಗ್ತಾ ಇಲ್ಲ ನಾನಾ ಕಾರಣಗಳಿಂದಾಗಿ. ಆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ನಾನ್ ಹಳ್ಳಿನಲ್ಲಿ ಇರುವಾಗ ವಿಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡಿದ್ರೆ ಹತ್ತು ಗಂಟೆಗಳ ಕಾಲ ಬೇಕು ಅಪ್ಲೋಡ್ ಆಗೋದಕ್ಕೆ. ಯಾಕೆಂದ್ರೆ ಇಲ್ಲಿ ನೆಟ್ವರ್ಕ್ ಬಹಳ ಕಡಿಮೆ, ಮತ್ತೆ ಇಂಟರ್ನೆಟ್ ಹಾಕಿಸ್ಕೊಳ್ಳೋಣ ಅಂದ್ರೂನು ಆ ವ್ಯವಸ್ಥೆನೂ ಈ ಹಳ್ಳಿಯಲ್ಲಿ ಇಲ್ಲ. ಆದ್ರಿಂದ ಹಾಗಾಗಿ ವಿಡಿಯೋ ಮಾಡಕ್ಕೆ ಸ್ವಲ್ಪ ಬೇಸರ ಆಗುತ್ತೆ, ಅಯ್ಯೋ ಮಾಡಿದ್ರುನು ಇಷ್ಟು ಹೊತ್ತು ಬೇಕಲ್ಲಪ್ಪ ಒಂದು ಅಪ್ಲೋಡ್ ಆಗೋದಕ್ಕೆ ಅನ್ನುವಂಥದ್ದು. ಇಲ್ಲ ಅಂದ್ರೆ ಒಂದ್ ಐದಾರು ಕಿಲೋಮೀಟರ್ ದೂರ ಹೋಗಿ ಅಲ್ಲಿ ಮೊಬೈಲ್ ಅನ್ನ ಇಟ್ಕೊಂಡು ಕಾಯ್ತಾ ಕೂತ್ಕೊಳ್ಬೇಕು. ಸೊ ಇರುತ್ತೆ, ನಾನಾ ಕಷ್ಟಗಳಿರುತ್ತೆ. ನಾವ್ ಏನಾದ್ರೂ ನಮ್ಮ ಜೀವನದಲ್ಲಿ ಒಂದು ವಿಷಯದಲ್ಲಿ ಸಕ್ಸಸ್ಫುಲ್ ಅಂತ ಅನ್ಸ್ಕೊಳ್ಬೇಕಾದ್ರೆ ಬಹಳನೇ ಕಷ್ಟ ಪಡ್ಬೇಕು, ಮನಸ್ಸಿರ್ಬೇಕು, ಮುಖ್ಯವಾಗಿ ಈ ವಿಡಿಯೋಗಳನ್ನ ಮಾಡ್ಬೇಕು, ಅಪ್ಲೋಡ್ ಮಾಡ್ಬೇಕು ಅನ್ನುವಂಥದ್ದು. ಹಾಗಾಗಿ ಇವು ನನ್ನಲ್ಲಿ ಸ್ವಲ್ಪ ಕಡಿಮೆ ಅಂತಾನೆ ಹೇಳ್ಬೇಕು. ಆದ್ರೂನು ಸಹಿತ ನಾನು ಎಷ್ಟು ವಿಡಿಯೋಗಳನ್ನ ಮಾಡಿದ್ದೀನೋ ಅವೆಲ್ಲವನ್ನ ನೀವು ಇಷ್ಟಪಟ್ಟಿದ್ದೀರಾ, ಪ್ರೋತ್ಸಾಹಿಸಿದ್ದೀರಾ, ಆಮ್ ಲೈಕ್ ಮಾಡಿದ್ದೀರಾ, ಕಾಮೆಂಟ್ ಮಾಡಿದ್ದೀರಾ. ನಿಜವಾಗ್ಲೂ ಒಳ್ಳೆ ಕಾಮೆಂಟ್ಸ್ ಬರುತ್ತಲ್ಲ, ಅವಾಗ ತುಂಬಾನೇ ಖುಷಿ ಆಗತ್ತೆ. ಅದೇ ನನ್ಗೆ ಇನ್ಸ್ಪಿರೇಷನ್, ಮುಂದೆ ಇನ್ನೊಂದು ವಿಡಿಯೋ ಮಾಡೋಣ ಅಂತ ಅನ್ನೋಂಥದ್ದು. ಕೆಲವರಂತೂ ಬಹಳನೇ ಒಂದ್ ವಿಡಿಯೋ ಹಾಕದೇ ಇದ್ರೆ, ಅಂದ್ರೆ ವಿಡಿಯೋ ನಾನೇನಾದ್ರೂ ಅಪ್ಲೋಡ್ ಮಾಡದೇ ಇದ್ರೆ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳ್ತೀರಾ. ನಿಜವಾಗ್ಲೂ ಅದರಲ್ಲಿ ನಾನು ಅದೃಷ್ಟವಂತೆ ಅಂತಾನೆ ಹೇಳ್ಬೇಕು. ಹೀಗೇನೆ ನನ್ನ ವಿಡಿಯೋಗಳನ್ನ ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ತೇನೆ. ಆ ನಿಯಮಿತವಾಗಿ ನಿರಂತರವಾಗಿ ಅಪ್ಲೋಡ್ ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಇನ್ನೊಂದು ವಿಷಯವನ್ನ ನಾನು ನಿಮ್ ಜೊತೆನಲ್ಲಿ ಹಂಚ್ಕೊಳ್ಬೇಕು. ಕೆಲವರು ಆ ವಿಡಿಯೋ ಮಾಡಿ ಈ ವಿಡಿಯೋ ಮಾಡಿ ಅಂತ ಕೇಳ್ತಾ ಇರ್ತೀರಾ. ಆ ಸಂದರ್ಭ ನೋಡ್ಕೊಂಡು ಖಂಡಿತವಾಗ್ಲೂ ನೀವು ಕೇಳಿರುವಂತ ವಿಡಿಯೋಗಳನ್ನ ಮಾಡೋದಕ್ಕೆ ನಾನು ಪ್ರಯತ್ನ ಪಟ್ಟೇ ಪಡ್ತೇನೆ. ಆ ಮುಂದಿನ ವಿಡಿಯೋಗಳಲ್ಲಿ ನೀವು ಅದನ್ನ ಗಮನಿಸಬಹುದು. ಆ ಇನ್ನೊಂದು ಮುಖ್ಯವಾದ ವಿಚಾರ ನಾನು ನಿಮ್ ಜೊತೆನಲ್ಲಿ ಹಂಚ್ಕೊಳ್ಬೇಕು. ಏನಂತ ಅಂದ್ರೆ, ನಾನ್ ಮಾಡುವಂತ ವಿಡಿಯೋಗಳು ತೋಟಕ್ಕೆ ಸಂಬಂಧಪಟ್ಟಿದ್ದು, ಅಡಿಗೆಗೆ ಸಂಬಂಧಪಟ್ಟಿದ್ದು ಹೀಗೆ ಇದೆ. ಆ ಆ ತರದ ವಿಡಿಯೋಗಳನ್ನ ನೀವು ಇಷ್ಟನೂ ಪಡ್ತಾ ಇದ್ದೀರಾ, ಏಕೆಂದ್ರೆ ವ್ಯೂಸ್ ನೋಡಿದ್ರೆ ಗೊತ್ತಾಗತ್ತೆ. ಅಂತಹ ಒಂದು ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೇನೆ. ಆದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಒಬ್ಳು ಎಜುಕೇಶನಿಸ್ಟ್. ಹಾಗಾಗಿ ಆ ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ಮಕ್ಕಳು ಮೊಮ್ಮಕ್ಕಳು ಇವರೆಲ್ಲ ಇರ್ತಾರೆ. ಅಂತಹ ವಿಡಿಯೋಗಳನ್ನ ನೀವೇನಾದ್ರೂ ಆ ಇಷ್ಟಪಡೋದೇ ಆಗಿದ್ದಲ್ಲಿ ನನಗೆ ಖಂಡಿತವಾಗ್ಲೂ ಕಾಮೆಂಟ್ ಮೂಲಕ ತಿಳಿಸಿ.
ಎಜುಕೇಶನ್ ಬಗ್ಗೆ ಮಾಡ್ಬೇಕು ಅನ್ನುವಂಥದ್ದು ತುಂಬಾ ಹಂಬಲ ಇದೆ. ಆದ್ರೆ ಎಲ್ಲೋ ಒಂದ್ ಕಡೆ ಅಳಕಿದೆ ನನ್ಗೆ, ನೋಡ್ತಾರ ಇಲ್ವೋ ಜನ ಅಂತ ಅಂದ್ಬಿಟ್ಟು. ಸೊ ಉತ್ತಮ ಮಾಹಿತಿಯನ್ನ ಕೊಟ್ಟಾಗ ಜನ ಖಂಡಿತವಾಗ್ಲೂ ನೋಡ್ತಾರೆ, ಅದ್ ಬೇರೆ ವಿಚಾರ. ಬಟ್ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ನಾನು ಈ ರೀತಿ ಅಂತ ಅಂದ್ರೆ ತೋಟ ಉಳಿದ ವಿಚಾರಗಳನ್ನೆಲ್ಲ ನಾನು ನಿಮ್ ಮುಂದೆ ಇಡ್ತಾ ಇರೋದ್ರಿಂದ ಈ ರೀತಿಯಾದಂತಹ ವಿಡಿಯೋಗಳನ್ನ ನೀವು ಸ್ವೀಕರಿಸ್ತೀರಾ ಇಲ್ವಾ ಅನ್ನುವಂಥದ್ದು ಒಂದು ಪ್ರಶ್ನೆ. ಆ ಮುಂದೆ ನೀವೇ ಹೇಳ್ಬೇಕು ಕಾಮೆಂಟ್ ಮೂಲಕ ಏನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಹಾಗೇನೆ ತಿಳಿಸಿ ಎಂತಹ ವಿಡಿಯೋಗಳು ಬೇಕು, ಹೇಗಿರ್ಬೇಕು, ನ್ಯೂನತೆಗಳೇನಾದ್ರೂ ಇದ್ರೆ ಅದನ್ನೂ ಖಂಡಿತವಾಗ್ಲೂ ತಿಳಿಸಿ ಸರ್, ಪಡಿಸ್ಕೊಳ್ಳೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಆ ಸೊ ಮುಖ್ಯವಾಗಿ ಏನಂತ ಅಂದ್ರೆ ಪೇಮೆಂಟ್ ಎಷ್ಟು ಬಂತು ಅನ್ನೋದು. ಒಂದ್ರ ಪಕ್ಕದಲ್ಲಿ ನಾಲ್ಕು ಸೊನ್ನೆ ಹಾಕಿ ಅಷ್ಟೇ ನನಗ್ ಬಂದಿದ್ದು. ಏಕೆಂದ್ರೆ ವಿಡಿಯೋಗಳು ನಾನು ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡ್ತಾ ಇರ್ಲಿಲ್ಲ. ಮಾಡಿದ್ದಕ್ಕೆ ಯೂಟ್ಯೂಬ್ನವರು ಹಣ ಕೊಟ್ಟಿದ್ದಾರೆ, ಅದು ತುಂಬಾ ಸಂತೋಷ. ಎಲ್ಲದಕ್ಕಿಂತಲೂ ನೀವ್ ಇಷ್ಟಪಡ್ತೀರಲ್ಲ ವಿಡಿಯೋ, ಅದೇನೆ ನನ್ಗೆ ಖುಷಿ ಕೊಡುವಂತಹದ್ದು. ಎಲ್ರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.